ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಜೀವ ಮತ್ತು ರಚನಾ ಇಬ್ಬರು ಕೂಡ ಅನ್ಕೊಂಡಾಗೆ ಗಣಪತಿಯ ಹಬ್ಬವನ್ನು ಆಚರಿಸ್ತಿದ್ದಾರೆ. ಸ್ವರ್ಣ ಗೌರಿ ವ್ರತವನ್ನು ಮಾಡೋಕ್ಕೆ ಮುಂದಾಗಿದ್ದಾಳೆ ರಚನಾ. ಆದರೆ ಸ್ವರ್ಣ ಗೌರಿ ವ್ರತವನ್ನು ಹಾಳು ಮಾಡಬೇಕು ಅಂತ ಹೇಳಿ ಕನಕಾಂಬರಿ ಹಾಗೆ ಕಪ್ಪು ಅಮ್ಮ ಜೊತೆಗೆ ಮುಖ್ಯವಾಗಿ ದೇವಿ ಎಲ್ಲರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಇದೆಲ್ಲದರ ನಡುವೆ ಗಣಪತಿಯ ಹಬ್ಬಕ್ಕೂ ಮುನ್ನ ಇಲ್ಲಿ ರಚನಾಗೆ ಗೇಟ್ ಪಾಸ್ ಕೊಡುವುದಕ್ಕೆ ಇಲ್ಲಿ ದೇವಿ ಮುಂದಾಗಿದ್ದಾಳೆ. ಇಲ್ಲಿ ನಿಜವಾಗ್ಲೂ ರಚನಾ ಮೇಲೆ ಅಟ್ಯಾಕ್ ಆಗೋ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ರಚನಾ ಆ ಒಂದು ದೇವಿಯ ಕರಾಳ ಮುಖವನ್ನು ಇನ್ನೇನು ನೋಡೇ ಬಿಟ್ಲು ಅಂತ ಅಂದ್ಕೊಂಡ್ವಿ, ಬಟ್ ಸ್ವಲ್ಪದ್ರಲ್ಲಿ ಅದು ಮಿಸ್ ಆಗೋಯ್ತು. ಇತ್ತ ಕಡೆ ಆ ಒಂದು ಸಿಕ್ಕಂಥ ಗೆಜ್ಜೆಗಳನ್ನ ತಗೊಂಡು ಬಂದು ವಜ್ರೇಶ್ವರಿ ಹತ್ರ ಇವರೇ ಅಲ್ವಾ ನಿನಗೂ ಕೂಡ ಹೆದರಿಕೆ ಮಾಡ್ತಿರೋದು, ಹೆದರಿಸ್ತಿರೋದು ಅಂತ ಹೇಳಿ ಇಲ್ಲಿ ರಚನಾ ಕೇಳಿದಾಗ ಇಲ್ಲಿ ವಜ್ರೇಶ್ವರಿ ಯಾವುದೇ ಕಾರಣಕ್ಕೂ ಕೂಡ ಸುಳಿವನ್ನ ಬಿಟ್ಕೊಡೋದಕ್ಕೆ ಮುಂದಾಗೋದಿಲ್ಲ. ಆದರೆ ಇದೇ ವ್ಯಕ್ತಿನೇ ಇಲ್ಲಿ ತನ್ನ ಅಮ್ಮನ ಕೂಡ ಹೆದರಿಸಿ ಬೆದರಿಸ್ತಿರುವುದು ಅನ್ನೋ ಸತ್ಯ ಇಲ್ಲಿ ರಚ್ಚುಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಅಮ್ಮನನ್ನ ಒತ್ತಾಯ ಮಾಡಿ ಕೇಳ್ತಿದ್ದಾಳೆ, ಹೇಳಮ್ಮ ಅದ್ಯಾರು ಅನ್ನೋದನ್ನ ತಿಳಿಸು ನನಗೆ ಅಂತ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಅದನ್ನ ತಿಳಿಸ್ಲಿಕ್ಕೆ ಆಗೋದಿಲ್ಲ, ನನಗೆ ನನ್ನ ಮಗಳು ಕ್ಷೇಮ ಮುಖ್ಯ, ನನ್ನ ಅಳಿಯ ಮಗಳು ಮನೆಗೆ ಬಂದ್ಬಿಡಿ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ, ನಾನು ಇಷ್ಟು ಕೇಳ್ಕೊಂಡ್ರು ಕೂಡ ನೀನು ಹೇಳ್ತಿಲ್ವಾ? ಸರಿ ಆಯ್ತು ಬಿಡು, ಒಂದು ಹೇಳ್ತಿದ್ದೀನಿ, ನೀನು ಯಾವ ಹೆಂಗ್ಸ್ಗೆ ಹೆದರ್ಕೋತಿದ್ಯೋ ಆ ಹೆಂಗ್ಸ್ಗೆ ನಾನು ತುಂಬಾನೇ ಹತ್ರ ಇದ್ದೀನಿ ಅನ್ನೋದನ್ನ ನೆನಪಲ್ಲಿಟ್ಕೊ. ನೀನು ನನ್ನ ತಾಯಿ ಅಲ್ಲ, ತಾಯಿ ಆಗಿದ್ದಿದ್ರೆ ನನಗೆ ಹೇಳ್ತಿದ್ದೆ ಅಂತ ಕೋಪ ಮಾಡಿಕೊಂಡು ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ರಚ್ಚು ಹೊರಡೋಕೆ ನಿರ್ಧಾರ ಮಾಡ್ಕೋತಾಳೆ. ಆಗ ಇಲ್ಲಿ ವಜ್ರೇಶ್ವರಿ ಅವರು ಅರ್ಧ ಸತ್ಯವನ್ನ ರಚ್ಚು ಮುಂದೆ ಹೇಳ್ತಾರೆ. ಅದು ನಿನಗೆ ಸಂಬಂಧಪಟ್ಟಂಥದ್ದು, ನಿನ್ನ ಮನೆಗೆ ಸಂಬಂಧಪಟ್ಟಂಥದ್ದು ಅಂದಾಗ, ಹೌದು ಅಮ್ಮ ಅದನ್ನೇ ಕೇಳ್ತಿರೋದು ಹೇಳು ಅಂದಾಗ, ಹೌದು ಆ ಲೇಡಿ ಯಾರು ಅಂತ ಕೇಳ್ತಿದ್ಯಾ ಅಲ್ವಾ, ಅದು ಬೇರೆ ಯಾರು ಅಲ್ಲ, ನಿನ್ನ ಕುಟುಂಬಕ್ಕೆ ಸಂಬಂಧಪಟ್ಟವ್ರೆ ಈ ಕೆಲಸವನ್ನ ಮಾಡ್ತಿರೋದು ಅಂದಾಗ ನಿಜವಾಗ್ಲೂ ರಚ್ಚು ಶಾಕ್ ಆಗ್ತಾಳೆ. ಏನಮ್ಮ ಮಾತಾಡ್ತಿದ್ಯಾ, ಯಾರದು ಅಂದಾಗ, ದಯವಿಟ್ಟು ಕೇಳಬೇಡ ಮಗಳೇ, ಈಗ ಇಷ್ಟು ಹೇಳಿದೇನಲ್ವಾ, ಇಷ್ಟು ಮಾತ್ರ ನನ್ನಿಂದ ಹೇಳೋಕ್ಕಾಗೋದು, ಆದರೆ ಒಂದು ಮಾತ್ರ ಹೇಳ್ತೀನಿ, ನಿನಗೆ ಅಪಾಯ ಅನ್ನೋದು ಬಿಟ್ರೆ ಏನಾದರೂ ಬಂದರೆ ಅಲ್ಲಿ ಮುಂದೆ ಮೊದಲು ನಾನು ನಿಂತಿರ್ತೀನಿ, ನನ್ನ ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನನ್ನ ಸಾವಾದರೂ ಪರವಾಗಿಲ್ಲ, ಆದರೆ ನನ್ನ ಮಗಳು ಕ್ಷೇಮವಾಗಿರಬೇಕು ಅಂತ ಹೇಳ್ತಾರೆ. ಅಮ್ಮನ ಪ್ರೀತಿಯನ್ನು ನೋಡಿ ನಿಜವಾಗ್ಲೂ ರಚ್ಚು ಕರ್ಗೋಗ್ತಾಳೆ. ನಂತರ ಮನೆಗೆ ಬಂದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಅಮ್ಮ ಹೇಳಿದ ಆ ಹೆಂಗಸು ಯಾರಿರ್ಬೋದು, ನಮ್ಮ ಮನೆಯಿಂದಾನೇ ಇಷ್ಟೆಲ್ಲ ನಡೆಸ್ತಿದ್ದಾರೆ ಅಂದರೆ ಅವರು ನಮ್ಮ ಮನೆಯವರೇ ಇರ್ಬೋದಾ, ಅಥವಾ ಈ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಇನ್ಯಾರು ನೆಂಟರಿಷ್ಟರು ಇರ್ಬೋದಾ, ಯಾರಿರ್ಬೋದು ಅಂತ ಹೇಳಿ ರಚ್ಚು ಯೋಚನೆ ಮಾಡ್ತಿರೋ ಟೈಮ್ಗೆ ಜೀವ ಅಲ್ಲಿಗೆ ಬರ್ತಾರೆ. ಜೀವ ಬಂದಿದ್ದೆ ಯಾವಾಗ ಬಂದ್ರಿ ಅಂದಾಗ, ನಾನು ಆಗಲೇ ಬಂದು ಮನೆಯೆಲ್ಲ ಸುತ್ತ ಹಾಕಿ ಈಗ ಮತ್ತೆ ನಿನ್ನ ಹತ್ರ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಏನೋ ಯೋಚನೆ ಮಾಡ್ತಿದ್ರಲ್ಲ ಅಂದಾಗ, ಏನೂ ಇಲ್ಲ, ಅದೇ ಅತ್ತೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಅತ್ತೆನ ಆದಷ್ಟು ಬೇಗ ಹೊರಗಡೆ ಕರ್ಕೊಂಡು ಬರಬೇಕು ಅಂತ ಅಂತ ರಚ್ಚು ಹೇಳಿದಾಗ ಈ ಕಡೆ ನಿಜವಾಗ್ಲೂ ನೀವು ದೇವಸ್ಥಾನಕ್ಕೆ ಹೋಗಿದ್ರಲ್ವಾ, ಏನಾಯಿತು ಅಲ್ಲಿ ಅಂತ ಕೇಳಿದಾಗ, ದೇವಸ್ಥಾನಕ್ಕೆ ಹೋಗಿದ್ದೆ, ಇನ್ನೇನೋ ಹತ್ರದಲ್ಲಿದೆ, ಆ ಹೆಂಗಸು ತುಂಬಾ ಸ್ಟ್ರಾಂಗು, ಕಲ್ಲಲ್ಲಿ ಹೊಡೆದೆ ಬೀಳಿಸ್ದೆ, ಆದರೆ ನನಗೆ ಮುಖನೂ ಕೂಡ ತೋರಿಸ್ದೆ, ಅಲ್ಲಿಂದ ಎದ್ದು ಓಡ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಆ ಲೇಡಿನಂತೂ ನಾವು ಬಿಡಲೇಬಾರ್ದು, ತುಂಬಾ ಖತರ್ನಾಕಿದ್ದಾರೆ ಆ ಲೇಡಿ, ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ತಾರೆ ರಚ್ಚು. ಜೊತೆಗೆ ಇಲ್ಲಿ ಜೀವ ಮದ್ ಮಗದೊಂದು ವಿಷಯವನ್ನ ಹೇಳ್ತಾರೆ, ಇಲ್ಲಿ ರಾಣಾ ಅರೆಸ್ಟ್ ಆಗೋ ಚಾನ್ಸಸ್ ಇದೆ ಅಂತ. ಯಾಕೆ ಏನು ಅಂದಾಗ ಇಡೀ ದಾಳಿ ಆಗಿದೆ, ಹಾಗಾಗಿ ಅವನು ತಪ್ಪು ಮಾಡಿದಾನೆ ಅಂತ ಹೇಳಿ ಅರೆಸ್ಟ್ ಮಾಡಬಹುದು ಅಂತ ಹೇಳಿದಾಗ ಅರೆಸ್ಟ್ ಆಗಲಿ ಬಿಡಿ ಒಳ್ಳೇದೇ ಅಂದಾಗ ನೀವೇನೋ ಹೇಳ್ತಿದ್ರ, ಆದರೆ ನಿಜವಾಗ್ಲೂ ಅಮ್ಮ ಹುಷಾರಾಗಬೇಕು ಅಂತ ನಾವು ಆಸೆ ಪಡ್ತಿದ್ವಿ, ಆದರೆ ರಾಣಾ ಅರೆಸ್ಟ್ ಆದರೆ ಖಂಡಿತ ಅಮ್ಮ ಅದಕ್ಕೂ ಕೂಡ ನನ್ನೇ ಕಾರಣ ಅನ್ಕೋತಾರೆ. ಮಾಧುರಿ ಈ ಜೊತೆ ಮದುವೆ ಆದಾಗಿಂದ ಹಿಡಿದು ಇದೇ ಸಮಸ್ಯೆ ಆಗ್ಬಿಟ್ಟಿದೆ. ಇಲ್ಲಿ ರಾಣಾಗೆ ಏನೇ ಆದರೂ ಅದಕ್ಕೆ ಸಂಜೀವನೇ ಕಾರಣ ಅಂತ ಅಮ್ಮ ಅನ್ಕೋತಾರೆ. ಈಗಲೂ ಕೂಡ ರಾಣ ಮಾಡಿರೋ ತಪ್ಪಿಂದ ಆತ ಜೈಲ್ಗೆ ಹೋಗ್ಬೋದು, ಆದರೆ ಅಮ್ಮ ಅನ್ಕೊಳ್ಳೋದು ಅವ್ನು ಜೈಲ್ಗೆ ಹೋಗೋಕ್ಕೂ ನಾನೇ ಕಾರಣ, ನನ್ನಿಂದಾನೇ ಇಷ್ಟೆಲ್ಲ ಆಗಿದೆ ಅಂತ ಅಂತ ಹೇಳಿದಾಗ ಈ ಕಡೆ ಏನಿದಲ್ಲ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲಿ ಅಂತ ನಾವು ಅನ್ಕೊಂಡ್ರೆ ಈ ರೀತಿ ಆಗ್ತಿದೆಯಲ್ಲ, ಈ ಮನೆಗೋ ಅತ್ತೆಗೋಸ್ಕರನೋ ಮತ್ತೆ ನಾವು ಎಲ್ವನ್ನ ಕೂಡ ಸಹಿಸ್ಕೋಬೇಕಾಗಿದೆ ಅಂತ ಹೇಳಿ ಜೀವಾಗೆ ರಚ್ಚು ಹೇಳಿದಾಗ ಜೊತೆಗೆ ಒಂದು ಸಜೆಷನ್ ಕೂಡ ಕೊಡ್ತಾಳೆ. ಭರಣಿ ಅಂಕಲ್ ಕೇಳಿ ಏನು ಮಾಡ್ಬೋದು ಅಂತ ಅವರು ಹೇಳ್ತಾರೆ ಅಂದಾಗ ಜೀವ ಒಂದು ಒಳ್ಳೆ ಐಡಿಯಾನೇ ಕೊಟ್ರಿ ಅಂತ ಹೇಳ್ತಾರೆ. ಅಂತ ಕಡೆ ನಿಜವಾಗ್ಲೂ ಕಪ್ಪುನ ಸಿಗಿಸ್ಬೇಕು ಅಂತ ಹೇಳಿ ರಾಣ ಸ್ಕೆಚ್ ಹಾಕ್ತಿದ್ದಾರೆ. ಈ ಕಡೆ ದೇವಿ ಗೊತ್ತದೆ ಅಲ್ಲಿ ಕಪ್ಪು ಬಂದು ಕೇಳಿಸ್ಕೊತಿದ್ದಾರೆ ಅಂತ, ಬೇಕು ಅಂತಾನೆ ಇಲ್ಲಿ ರಾಣ ಏನ್ ಮಾತಾಡ್ತಿದ್ಯಾ, ಕಪ್ಪು ನಿನ್ನ ಬ್ರದರ್ ಅಂತ ಅನ್ಕೊಂಡಿದ್ದಾನೆ, ಜೀವಕ್ಕೆ ಜೀವ ಅಂತ ಪ್ರೀತಿ ಮಾಡ್ತಾನೆ, ಇನ್ನ ಹಾಕೋಗಿರೆ ದಾಟೋದಿಲ್ಲ, ನಿನ್ ಜೀವ ಕಿಡಿದ್ರು ಕೊಟ್ಬಿಡ್ತಾನೆ, ಅಷ್ಟು ಅವನು ನಿನ್ನನ್ನು ನಂಬೇಕಿದ್ರೆ ನೀನು ಅವನನ್ನ ಈ ರೀತಿ ಸಿಕ್ಸ್ ಹಾಕೋದು ಎಷ್ಟು ಸರಿ ಅಂತಂದ್ರೆ ಸಿಕ್ಸ್ ಹಾಕ ಹಾಕ್ಲೇಬೇಕಾಗತ್ತೆ. ಯಾಕಂದ್ರೆ ಅವನು ಅವ್ರ ಅಪ್ಪ ಅಮ್ಮಂಗೆ ಬೆಲೆ ಕೊಡೋದಿಲ್ಲ, ಅಂಥದ್ರಲ್ಲಿ ಅವನೇ ನನಗೆ ಬೆಲೆ ಕೊಡೋದು. ನಿಜವಾಗ್ಲೂ ಅವ್ನು ನನ್ನ ಜೊತೆ ಯಾಕಿದ್ದಾನೆ ಅನ್ನೋದು ನಿನಗೆ ಗೊತ್ತಿದ್ಯಾ? ನನ್ನ ಹತ್ರ ದುಡ್ಡಿದೆ, ಅವರಪ್ಪ ಏನು ಮಾಡಿಟ್ಟಿದ್ದಾರೆ, ಅದೇ ಕಾರಣಕ್ಕೆ ನನ್ನ ಜೊತೆ ತಿರುಗಿದ್ರೆ ಒಂದಷ್ಟು ಕಾಸು ಮಾಡ್ಕೋಬೋದು, ಮಜಾ ಮಾಡ್ಬೋದು ಅಂತ ಅಷ್ಟೇ ಅವ್ನು ನನ್ನ ಜೊತೆ ಇರೋದು. ದುಡ್ಡಿದ್ರೇನೆ ದುನಿಯಾ, ಮನಿ ಮೈಂಡೆಡ್ ಎಲ್ಲರೂ ಕೂಡ ಅಂತ ಹೇಳಿ ರಾಣ ಮಾತನಾಡಿದಾಗ ಮಾತನ್ನ ಕೇಳಿದೆ ನಿಜವಾಗ್ಲೂ ಕಪ್ಪು ಕುಸ್ತು ಹೋಗ್ಬಿಡ್ತಾರೆ. ಇದನ್ನ ದೇವಿ ಗಮನಿಸ್ತಾಳೆ. ಖಂಡಿತ ಅವರಿಬ್ಬರ ಸಂಬಂಧನ ಹಾಳು ಮಾಡಬೇಕು ಅನ್ನೋದೇ ಇಲ್ಲಿ ದೇವಿಯ ಇಂಟೆನ್ಷನ್ ಆಗಿರತ್ತೆ. ತದನಂತರ ಇಲ್ಲಿ ಕಪ್ಪು ಹೋಗಿದೆ, ಕುಸ್ತು ಹೋಗಿ ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತದಾಗೆ ಇವತ್ತು ಗಣಪತಿ ಹಬ್ಬದ ಸಂಭ್ರಮ ಅಂತ ಹೇಳಿದಾಗ ಇಲ್ಲಿ ರಚ್ಚು ಜೀವ ತನ್ನ ಅಮ್ಮ ಮಾಡ್ತಿದ್ದಂಥ ಸ್ವರ್ಣಗೌರಿ ವ್ರತವನ್ನ ನೆನಪು ಮಾಡ್ಕೋತಾರೆ. ಅಪ್ಪ ಇದ್ದಾಗ ತುಂಬ ಗ್ರ್ಯಾಂಡಾಗಿ ಹಬ್ಬವನ್ನ ಆಚರಿಸ್ತಿದ್ರು ಅಂತ ಹೇಳ್ತಾರೆ ಸ್ವರ್ಣಗೌರಿ ವ್ರತನ. ಹಾಗಿದ್ರೆ ನಾನು ಅದನ್ನ ಮಾಡ್ತೀನಿ ಅಂತ ಹೇಳಿದಾಗ ಅದ್ರ ಬಗ್ಗೆ ತಿಳ್ಕೋಬೇಕು, ಹೇಗೆ ಮಾಡಬೇಕು ಅಂದರೆ ಕನಕಾಂಬರಿ ಚಿಕ್ಕಮ್ಮನ ಕೇಳಬೇಕಾಗತ್ತ ಅಂತ ಜೀವ ಹೇಳಿದಾಗ ನಡೀರಿ ಹೋಗಿ ಕೇಳೋಣ ಅಂತ ಹೇಳಿ ರಚ್ಚು ಜೀವ ಹಾಲಿಗೆ ಬರ್ತಿದ್ದಾರೆ. ಹಾಲಲ್ಲಿ ಎಲ್ಲರೂ ಕೂಡ ಕಾಫಿ ಕುಡಿತಾ ಮಾತಾಡ್ತಿರ್ತಾರೆ. ಕಪ್ಪು ಕೂಡ ಬೆಳ್ಳಂ ಬೆಳಗ್ಗೆನೆ ಬೇಗ ಎದ್ದು ಬಂದಿದ್ದಾರೆ. ಏನಪ್ಪಾ ಇವತ್ತು ಇಷ್ಟು ಬೇಗ ಎದ್ದು ಬಂದ್ಬಿಟ್ಟಿದ್ಯಲ್ಲ ಅಂತ ಅಮ್ಮ ಹೇಳಿದಾಗ, ಯಾಕೆ ಅಂದರೆ ಇವತ್ತು ಹಬ್ಬ ಅಲ್ವಾ, ಶಾಪಲ್ಲಿ ತುಂಬ ಜನ ಇರ್ತಾರೆ, ಬೇಗ ಇದ್ರೆ ಕೆಲಸ ಆಗೋದಲ್ವಾ, ಹೌದಲ್ವಾ ಕಪ್ಪು? ಕಾಫಿ ಕುಡಿ ಬಾ ಅಂದಾಗ ನೀನು ಕುಡಿ ಅಣ್ಣ, ನಾನು ಕುಡಿತೀನಿ ಅಂತಾರೆ. ಮನಸ್ಸೆಲ್ಲ ಅಣ್ಣ ಮಾಡ್ತಿರೋ ದ್ರೋಹ, ಅಣ್ಣನ ಮನಸ್ಸಲ್ಲಿರೋ ಆ ಒಂದು ಭಾವನೆನೇ ಇಲ್ಲಿ ಕಪ್ಪು ತಲೆನ ಕೊರೀತದೆ. ಅಷ್ಟರಲ್ಲಿ ರಚನಾ ಜೀವ ಬರ್ತಾರೆ. ಬಂದಿದ್ದೆ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಸ್ವರ್ಣ ಗೌರಿ ವ್ರತ ಮಾಡಬೇಕು ಅನ್ಕೊಂಡಿದ್ರಿ ಅಂತ ಹೇಳಿ ರಚ್ಚು ಹೇಳಿದಾಗ ಕನಕಾಂಬರಿ ಹಾಗೆ ಇಲ್ಲಿ ಈಶ್ವರ್ ಚಂದ್ರ ಅವರ ಹೆಂಡತಿ ಎಲ್ಲರೂ ಕೂಡ ಬೇಡ, ಅದು ತುಂಬ ಕಠಿಣ ವ್ರತ, ಮತ್ತೆ ಇನ್ನೇನು ಅವಾಂತರ ಆಗೋದು ಬೇಕಾಗಿಲ್ಲ ಅಂತಾರೆ. ಅಷ್ಟರಲ್ಲಿ ದೇವಿ ಕೂಡ ಬಂದಿದೆ, ಹೌದು ತುಂಬ ಕಠಿಣ ವ್ರತ ಅದು ಅಂತ ಹೇಳಿದಾಗ ಇಲ್ಲಿ ಕನಕಾಂಬರಿ ಅವರು ಅಕ್ಕ ಮಾಡಿದಾಗ ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ರು ಕೂಡ ತುಂಬ ಕಷ್ಟಪಟ್ಟು ಸುಸ್ತಾಗ್ತಿದ್ರು, ಅಂಥದ್ರಲ್ಲಿ ನಿಂಗೇನೂ ಗೊತ್ತಿಲ್ಲ, ಮತ್ತೆ ಇನ್ನೇನು ಅಚಾತುರ್ಯ ಆಗೋದು ಬೇಡ. ಅವತ್ತು ಕೃಷ್ಣ ಜನ್ಮಾಷ್ಟಮಿ ಅರ್ಧಕ್ಕೆ ನಿಂತು ತುಂಬಾನೇ ಅನಾಹುತ ಆಗಿದೆ, ನಿನ್ನೆ ನೀನು ಪೆಟ್ ಮಾಡ್ಕೊಂಡು ಬಂದೆ, ಅವತ್ತು ಕೃಷ್ಣಂಗೆ ತೊಂದರೆ ಆಯಿತು, ಅವಕ್ಕ ಅಕ್ಕ ಆ ರೀತಿ ಆಡಿದ್ರು, ಬೇಡ ಮತ್ತೆ ಇನ್ನೇನು ತೊಂದರೆ ಆಗೋದು ಬೇಡ ಅಂದಾಗ ಇಲ್ಲ, ಯಾವುದೇ ರೀತಿಯ ಚ್ಯುತಿ ಬರ್ದಾಗ ಗುಲಂಗಜಿ ಗುಲಗಂಜಿಯಷ್ಟು ಯಾವುದೇ ರೀತಿ ಅತ್ತೆ ಮಾಡ್ತಿರ್ತಕ್ಕಂಥ ಸಂಪ್ರದಾಯ ಶಾಸ್ತ್ರಗಳಿಗೆ ತೊಂದರೆ ಆಗದಾಗೆ ಚ್ಯುತಿ ಬರ್ದಾಗೆ ನಾನು ಆ ಸ್ವರ್ಣ ಗೌರಿ ವ್ರತವನ್ನು ಮಾಡ್ತೀನಿ ಅಂತ ರಚನಾ ಹೇಳಿದಾಗ ಇಲ್ಲಿ ಈಶ್ವರ್ ಚಂದ್ರ ಅವರು ಹಾಗೆ ಜೀವ, ಕೃಷ್ಣ, ಬಾಲ ಎಲ್ಲರೂ ಕೂಡ ರಚುಗೆ ಸಾಥ್ ಕೊಡ್ತಾರೆ. ನೀವೆಲ್ಲ ಹೇಳಿದ್ಮೇಲೆ ನಾವೇನು ಮಾಡೋದು, ಎಲ್ಲರ ಸಪೋರ್ಟ್ ಕೂಡ ಮಾಡಬೇಕು ಅನ್ನೋದೇ ಇದೆ ತಾನೇ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ, ಆ ಖುಷಿಯಿಂದ ಆಚರಿಸೋಣ ಅಂತ ಮನೆಯವ್ರು ಎಲ್ಲರೂ ಕೂಡ ಹೇಳ್ತಾರೆ. ಕೊನೆಗೂ ಗಣಪತಿ ಬಾಪ ಮೌರ್ಯನು ಹಾಗೆ ಗಣಪತಿ ಹಬ್ಬದ ಸಂಭ್ರಮ ಸಡಗರ ಮನೆಯಲ್ಲಿ ಮನೆ ಮಾಡಿದ ಎಲ್ಲರೂ ಕೂಡ ಗಣಪತಿಯನ್ನ ಕೂರಿಸಿ ಪೂಜೆ ಮಾಡೋದ್ರ ಮುಖಾಂತರ ಆ ಒಂದು ಹಬ್ಬವನ್ನ ಆಚರಿಸ್ತಿದ್ದಾರೆ. ಇದರ ನಡುವೆ ಅಡುಗೆ ಮನೆಯಲ್ಲಿ ರಚ್ಚು ತುಂಬ ಚೆನ್ನಾಗಿ ಪ್ರಸಾದ ಮಾಡ್ತಿರ್ತಾರೆ. ಬಟ್ ಅಲ್ಲಿ ಜಾರಿ ಕನಕಾಂಬರಿಯವರು ಬಿದ್ದುಬಿಡ್ತಾರೆ. Because ಬಾಳೆಹಣ್ಣು ಸಿಪ್ಪೆ ಬಿದ್ದಿರುತ್ತೆ, ಬಟ್ ಆ ಬಾಳೆಹಣ್ಣು ಸಿಪ್ಪೆ ಹಾಕಿದ್ದು ಅವರಲ್ಲ, ಇದು ರಚನಾ ಅಲ್ಲ, ಬಟ್ ಆದರೂ ಕೂಡ ರಚನಾನೇ ಹಾಕಿದ್ದು, ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಕನಕಾಂಬರಿ ಮತ್ತೆ ಇಲ್ಲಿ ಈಶ್ವರ್ ಚಂದ್ರ ಅವರ ಹೆಂಡತಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ ರಚ್ಚು ನಾನು ಮಾಡಿಲ್ಲ ಅಂತ ಹೇಳ್ತಿದ್ರು, ಕೇಳ್ತಿಲ್ಲ, ಮೌನ ವ್ರತದಲ್ಲಿದ್ದಾಳೆ ರಚ್ಚು. ಇತ್ತ ಕಡೆ ಜೀವ ಅಂತೂ ಹೇಳಿ ರಚನಾ ನೀವೇ ತಾನೇ ಮಾಡಿದ್ದು, ತಪ್ಪು ಒಪ್ಕೊಳ್ಳೋಕೇನು, ಒಪ್ಕೊಂಬಿಡಿ ಅಂದಾಗ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. ಇಲ್ಲಿ ರಚ್ಚು ಮಾತಾಡದೇ ಇರೋ ಹೊರತು ಜೀವಾಗ ಅರ್ಥ ಆಗ್ತಿಲ್ಲ, ರಚ್ಚು ಹೇಳ್ತಿರೋದು ಬೇರೆ, ಜೀವ ಅರ್ಥ ಮಾಡ್ಕೋತಿರೋದು ಬೇರೆ. ಅತ್ತ ಕಡೆ ಈಶ್ವರ್ ಚಂದ್ರ ಅವ್ರು ಕೂಡ ನೀನೇನೋ ಹೇಳಿದ್ರೆ ಅರ್ಥ ಮಾಡ್ಕೋತಿದ್ಯಾ ಜೀವ, ಅವಳು ಮೌನ ವ್ರತದಲ್ಲಿದ್ದಾಳೆ, ನೀನು ಯಾಕೆ ಇಷ್ಟು ಪಾಠ ಪಡ್ತಿದ್ಯಾ, ಸುಮ್ಮನಿರು ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ದೇವಿ ವಜ್ರೇಶ್ವರಿ ಅವರಿಗೆ ಗಣಪತಿಯ ಹಬ್ಬದ ಮೊದಲು ನಿನ್ನ ಮಗಳನ್ನ ಕರ್ಕೊಂಡು ಹೋಗಬೇಕು, ಇಲ್ಲ ಅಂದ್ರೆ ಅವಳೇ ನನ್ನ ಮೇನ್ ಟಾರ್ಗೆಟ್ ಆಗ್ತಾಳೆ ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ವಜ್ರೇಶ್ವರಿ ಮಗಳನ್ನ ಕರ್ಕೊಂಡು ಹೋಗೋಕ್ ಬರ್ತಾರೆ. ಇಲ್ಲಿ ರಚ್ಚು ಹೋಗದೆ ಇರೋ ಕಾರಣ ಇಲ್ಲಿ ದೇವಿ ರಚ್ಚು ಮೇಲೆ ಅಟ್ಯಾಕ್ ಮಾಡ್ತಾರ. ರಚ್ಚು ಮೇಲೆ ಅಟ್ಯಾಕ್ ಮಾಡೋಕ್ ಹೋಗಿ ಇಷ್ಟು ದಿನ ಅವಸ್ಕೊಂಡಿದ್ದಂಥ ಬಚ್ಚಿಟ್ಟಿದ್ದಂಥ ಆಕೆಯ ಕರಾಳ ಮುಖ ಏನು ಅನ್ನೋದು ಎಲ್ಲರ ಮುಂದೆ ತೆರೆದುಕೊಳ್ಳುತ್ತಾ ತೆರೆದುಕೊಂಡಿದ್ದೆ ಇಲ್ಲಿ ರಾಣ ಅರೆಸ್ಟ್ ಆಗ್ಬೇಕಾಗಿರೋ ಜಾಗದಲ್ಲಿ ದೇವಿ ಅರೆಸ್ಟ್ ಆಗ್ತಾರೆ.